ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಒಂದು ವಿಷಯವನ್ನಂತೂ ನಂಬಲೇಬೇಕು. ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಎಲ್ಲರೂ ತಮ್ಮ ಮತದಾನವನ್ನು ತಪ್ಪದೇ ಮಾಡಿ, ಹಾಗೆ ಸರಿಯಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿ. ಈ ಲೋಕಸಭಾ ಎಲೆಕ್ಷನ್ನಲ್ಲಿ ಈಗಾಗಲೇ ಗೊತ್ತಿದೆ, ಲೋಕಸಭಾ ಚುನಾವಣೆ ಏನಿದೆ ಇದು ಯಾವ ರೀತಿಯಾಗಿ ನಡೀತಾ ಇದೆ. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಆಗ್ತಿರ್ತಕ್ಕಂತಹ ಬೆಳವಣಿಗೆಗಳು ಏನು? ಯಾಕೆಂದರೆ siddaramaiah ಕರ್ನಾಟಕದ ಸಿ ಎಂ ಆಗಿರ್ತಕ್ಕಂತಹ ಏನು ನಮ್ಮ ಮುಖ್ಯಮಂತ್ರಿಗಳು siddaramaiah ಅವರಿದ್ದಾರೆ, ಸಿದ್ದರಾಮಯ್ಯನವರಿಗೆ ಹಾಗಾದರೆ ಮೊದಲೇ ಗೊತ್ತಿತ್ತಾ ಈ ಒಂದು ಮೈಸೂರು ಲೋಕಸಭಾ ಚುನಾವಣೆ ಏನಿದೆ, ಮೈಸೂರು ಲೋಕಸಭೆಯಲ್ಲಿ ಸೋಲ್ತೀವಿ ಅನ್ನೋದು ಇವರಿಗೆ ಈಗಾಗಲೇ ಯಾವಾಗಲೂ ಗೊತ್ತಿತ್ತು. ಆದರೆ ಗೊತ್ತಿದ್ದರೂ ಕೂಡ ಯಾಕೆ ಇವರು ಈಗಾಗಲೇ ಕೆ ಏನು ಕೆಲವೊಂದು ಕಡೆ ರ್ಯಾಲಿಗಳು ಅದು ಇದು ಅಂದ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಬಹಳಷ್ಟು ಜನರಿಗೆ ಒಂದು ನಿಜವಾಗ್ಲೂ ನಿಜವಾಗಿಯೂ ಅನುಮಾನಗಳು ಕೂಡ ಬರುತ್ತೆ. ಹಾಗಾಗಿ ಅದಕ್ಕೆ ಇವರಿಗೆ ಮೈಸೂರು ಲೋಕಸಭಾ ಕ್ಷೇತ್ರವನ್ನು ಸೋಲ್ತೇವೆ ಅಂತ ಗೊತ್ತಿದ್ದು ಗೊತ್ತಿದ್ರೂ ಕೂಡ ಯಾಕೆ ಈ ಒಂದು ಕ್ಯಾನ್ವಾಸ್ಗಳು ಹಾಗೆ ಉಳಿದಂಥ ಕೆಲಸಗಳನ್ನ ಮಾಡೋದಕ್ಕೆ ಹೊರಟಿದ್ದಾರೆ, ಏನು ಇದರ ಒಂದು ಮರ್ಮಗಳು ಅಂತ ಹೇಳಿಬಿಟ್ಟು ತಿಳ್ಕೊಂಡು ಬರೋಣ. ಇದರ ಮರ್ಮವನ್ನು ಹಾಗೆ ಇದರ ವಿಷಯಗಳನ್ನ ತಿಳಿಸ್ಕೊಡ್ತೇನೆ, ಕೇಳ್ಕೊಂಡು ಬನ್ನಿ ಒಮ್ಮೆ. ಯಾಕೆ ಮೈಸೂರನ್ನ ಸೋಲ್ತೇವೆ ಅಂತ ಅವರಿಗೆ ಗೊತ್ತು ಅಂತ ನಾನು ಹೇಳ್ತಾ ಇದ್ದೇನೆ ಅಂತ ಎಲ್ರಿಗೂ ಗೊತ್ತಿದೆ. yathindra siddaramaiah, ಈ yathindra siddaramaiah ಅವರನ್ನ ಒಂದು ಸಲ ಈ prathapsimha ಅವರ ಎದುರಾಳಿಯಾಗಿ ಕಣಕ್ಕೆ ತಗೊಂಡು ಬರ್ತೇನೆ ಲೋಕಸಭೆಯಲ್ಲಿ ಅಂತ ಹೇಳಿಬಿಟ್ಟು ಈಗಾಗಲೇ ಹೇಳಿದ್ರು. ಈ ಸಿದ್ದರಾಮಯ್ಯನವರು ಹೇಳಿದ್ದು ಎಲ್ಲವೂ ಬುರುಡೆಯ ಥರ ಕಾಣಿಸುತ್ತೆ, ಕೇವಲ ಎಲ್ಲವೂ ಕೂಡ ನಾಮಕಾವಸ್ಥೆಗೆ ನಾಟಕೀಯವಾಗಿ ಕಾಣಿಸುತ್ತೆ. prathapsimha ಎದುರಾಗಿ ನಾನು yathindra siddaramaiahನನ್ನ ತರಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಂಡಿರ್ತಾರೆ. ಆದರೆ ಮೋದಿಯವರು ಬದಲಾದ ಸಮಯದಲ್ಲಿ yaduveer ಅವರನ್ನ ತಗೊಂಡು ಬಂದು ಈ ಒಂದು ಬಿ ಜೆ ಪಿಯಿಂದ ಬಿ ಜೆ ಪಿ ಅಭ್ಯರ್ಥಿಯಾಗಿ ಮೈಸೂರಿನಿಂದ ನಿಲ್ಲಿಸ್ತಾರೆ. ಹಾಗಾಗಿ ಕಣಕ್ಕೆ ಈ yaduveer ಅವರು ಬಂದ ನಂತರ ಇವರ ಯೋಚನೆಗಳು ಅದಕ್ಕೂ ಮೊದಲೇ ಅಂದರೆ ನಾವು ತಿಳ್ಕೊಬೇಕಾಗತ್ತೆ, ಈ ಒಂದು ಲೋಕಸಭೆಗೆ ಟಿಕೆಟ್ ಅನೌನ್ಸ್ ಆಗೋದಕ್ಕೂ ಮುಂಚೆನೇ ಈ yaduveer ಅವರನ್ನು ಟಿಕೆಟ್ ಅನೌನ್ಸ್ ಆಗೋದಕ್ಕೂ ಮೊದಲೇ ಅಂದರೆ ಏನು ಇವರು ಸಿದ್ದರಾಮಯ್ಯನವರು ಹೇಳಿದರು, ತಮ್ಮ ಮಗ ಪುತ್ರನನ್ನು ಒಂದು ಅಖಾಡಕ್ಕೆ ತರಲಿಕ್ಕೆ ಅಂತ ಹೇಳಿಬಿಟ್ಟು ರೆಡಿಯಾಗಿದ್ದರು. ಅಂತಹ ಸಮಯದಲ್ಲಿ ಸಿದ್ದರಾಮಯ್ಯನವರು ಮೈಸೂರು ಹಾಗೂ ಮಂಡ್ಯ ಇದರಲ್ಲಿ ಮೈಸೂರು ಹಾಗೂ ಕೊಡಗು ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಸರ್ವೆಯನ್ನು ಮಾಡಿಸ್ತಾರೆ. ಅಂದರೆ ಸರ್ವೆ ತಮ್ಮ ಪರವಾಗಿ, ಅಂದರೆ Congress ಪರವಾಗಿ, Congress ನ ಗೆಲುವಿಗೆ ಒಂದು ಕೆಲವು ಗೆಲುವು ಆಗತ್ತೆ ಎನ್ನುವುದು ಏನಾದರೂ ಬಂದಿದ್ದರೆ yathindra siddaramaiahನವರನ್ನು ಒಂದು ಏನು ಎಲೆಕ್ಷನ್ಗೆ ನಿಲ್ಲಿಸಬೇಕು, ಅಂದರೆ ಲೋಕಸಭಾ ಟಿಕೆಟನ್ನು ಕೊಡಿಸ್ಬೇಕು ಅನ್ನೋ ಒಂದು ಯೋಚನೆಯಲ್ಲೂ ಕೂಡ ಇರ್ತಾರೆ. ಆದರೆ ಕಾರಣಾಂತರದಿಂದ ಆ ಸರ್ವೆಗಳು ನಾಲ್ಕು ಸರ್ವೆಗಳು ಒಂದು Congress ಗೆ ಎದುರಾಗಿ ಬರುತ್ತೆ. ಅಂದರೆ ಬಿ ಜೆ ಪಿ ಈ ಒಂದು ಕೊಡಗು ಹಾಗೂ ಮಂಡ್ ಏನು ಮೈಸೂರು ಲೋಕಸಭಾ ಕ್ಷೇತ್ರ ಇದೆ, ಇಲ್ಲಿ ಬಿ ಜೆ ಪಿಯ ಪರವಾಗಿ ಬರುತ್ತೆ. ಹಾಗಾಗಿ ಬದಲಾದ ಒಂದು ಸಮಯದಲ್ಲಿ ಈ ಒಂದು ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು prathapsimha ಎದುರಾಳಿಯಾಗಿ ನಾವು ತಗೊಂಡು ಬರೋದಕ್ಕೆ, ಅಂದರೆ ಇವರನ್ನು ಮೊದಲು prathapsimha ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದ್ರಿಂದ ಅಂದ್ಕೊಂಡಿದ್ರು. ಹಾಗಾಗಿ ಅವರ ಎದುರಾಳಿಯಾಗಿ ನಾವು ನನ್ನ ಮಗ yathindra siddaramaiahನ ತೆಗೆದುಕೊಂಡು ಬರೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು Congress ಪಕ್ಷದಿಂದ lakshman ಅವರಿಗೆ ಟಿಕೆಟನ್ನು ಕೊಡಲಾಗತ್ತೆ. ಈ ಒಂದು ಟಿಕೆಟನ್ನು ಕೊಟ್ಟ ತಕ್ಷಣ ಅಲ್ಲಿಗೆ ಎಲ್ಲವೂ ಮುಗಿಲಿಲ್ಲ. ಟಿಕೆಟನ್ನು ಕೊಟ್ಟಿದ್ದರಿಂದ lakshman ಅವರಿಗೆ lakshman ಅವರ ಪರವಾಗಿ ಒಂದು ಮತಯಾಚನೆಯನ್ನು ಕೂಡ ಮಾಡಬೇಕಾಗತ್ತೆ. ಯಾಕೆಂದರೆ lakshman ಅವರು ಗೆಲ್ಲೋದಿಲ್ಲ ಅನ್ನೋದು ಸ್ವತಃ lakshman ಅವರಿಗೂ ಕೂಡ ಗೊತ್ತಿದೆ. ಗೆಲ್ತೀವಿ ಅಂತ ಅನ್ನೋದಕ್ಕಿಂತ ಗೆಲ್ಲಲ್ಲ ಅನ್ನೋದು ಗೊತ್ತಿದ್ರೂ ಮೇಲೆ ಗೆಲ್ತೇವೆ ಅಂತಲೇ ಹೇಳಬೇಕಾಗತ್ತೆ. lakshman ಅವರನ್ನು ಇಲ್ಲಿ ಬಲಿಪಶು ಮಾಡಲಾಯಿತು. yathindra siddaramaiah ಅವರಿಗೆ ಈಗಾಗಲೇ ಎಲ್ರಿಗೂ ಗೊತ್ತಿದೆ, ಅವರಿಗೆ ಟಿಕೆಟನ್ನು ಲೋಕಸಭೆಯಲ್ಲಿ ಕೊಡಬೇಕಾಗಿತ್ತು, ಆದರೆ ಯಾಕೆ ಕೊಡಲಿಲ್ಲ? ಹಾಗೆಯೇ ಇಲ್ಲಿ ಗೆಲ್ಲಲ್ಲ ಅಂತ ಗೊತ್ತಾದ ಮೇಲೆ lakshman ಅವ್ರನ್ನ ಒಂದು Congress ಅಭ್ಯರ್ಥಿಯಾಗಿ ಆಯ್ಕೆಯನ್ನು ಮಾಡಿದ್ರು. ಯಾಕೆಂದರೆ yathindra ಸಿದ್ siddaramaiah ಅವರ ಕತೆಗಳು ಎಲ್ಲರಿಗೂ ಗೊತ್ತಿದೆ. ಕೇವಲ ಕಾಂಟ್ರವರ್ಷಿಯಲ್ ಮಾತುಗಳು, ಹಾಗೆಯೇ ಕಾಂಟ್ರವರ್ಷಿಯಲ್ ಆಗಿ ಎಲ್ಲವನ್ನು ತೆಗೆದುಕೊಂಡು ಹೋಗೋದಂಥದ್ದು, ನಾನು ಮುಂದಿದ್ದೇನೆ ಎನ್ನುವ ಹಾಗೆ ಇರುವಂಥದ್ದು. ಯಾಕೆಂದರೆ ವರುಣಾ ಕ್ಷೇತ್ರದಲ್ಲಿ ಗೆದ್ದಿರೋದು siddaramaiah ಆದರೂ ಕೂಡ ಎಲ್ಲವನ್ನು ನೋಡ್ಕೊಳ್ತಾ ಇರೋದು yathindra siddaramaiah. ಆದರೆ ಇಲ್ಲಿ ನಾವು ನೋಡಬಹುದು, lakshman ಅವರನ್ನು ಕೇವಲ Congress ನ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದಾರಷ್ಟೇ, ಗೆಲ್ಲಲ್ಲ ಅನ್ನೋದು siddaramaiah ಅವರಿಗೂ ಗೊತ್ತು, yathindra siddaramaiah ಅವರಿಗೂ ಗೊತ್ತು. ಅದರಲ್ಲೂ ಅವರ ವರುಣಾ ಕ್ಷೇತ್ರ ಏನಿದೆ ಅದು ಬರುವಂಥದ್ದು ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ. ಆ ಚಾಮರಾಜನಗರವನ್ನು ಗೆಲ್ಲಿಸ್ಕೊಳ್ಬೇಕು ಅನ್ನೋದೇ ಇವರ ಗುರಿ. ಹಾಗಾಗಿ ಮೈಸೂರು ಲೋಕಸಭೆಯ ಲೋಕಸಭಾ ಕ್ಷೇತ್ರದ ಮೇಲೆ ಅಷ್ಟೊಂದು ಹಿಡಿತವನ್ನು ಸಾಧಿಸಿಕೊಳ್ಳಿಕ್ಕೆ ಹೋಗ್ತಿಲ್ಲ. ಹಾಗಾಗಿ ನೀವು ನೋಡಬೇಕಾಗತ್ತೆ, ಕೇವಲ lakshman ಅವರ ಪರವಾಗಿ ನಾಮಿನೇಷನ್ ಹಾಕೋದಕ್ಕೆ ಹೋಗಿದ್ದನ್ನು ಬಿಟ್ಟರೆ ಬೇರೆ ಯಾವುದೇ ಒಂದು ಯಾವುದೇ ಕಾರ್ಯಕ್ರಮಗಳಿಗೆ dkshivakumar ಹಾಗೆ siddaramaiah ಒಟ್ಟಿಗೆ ಹೋಗಿ ಮಾಡ್ತಾ ಇಲ್ಲ, ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇಲ್ಲ. ಹಾಗೆ ಇವರ ಪರವಾಗಿ, lakshman ಅವರ ಪರವಾಗಿ ಮತಯಾಚನೆಯನ್ನು ಕೂಡ ಮಾಡ್ತಾ ಇಲ್ಲ. ಎಲ್ಲರಿಗೂ ಗೊತ್ತಿದೆ lakshman ಅವರು ಒಬ್ಬ ಸಜ್ಜನ ವ್ಯಕ್ತಿ ಅನ್ನೋದು ಗೊತ್ತಿದೆ. ಆದರೆ ಕೇವಲ Congress ನಿಂದ ನಿಂತಿದ್ದಾರೆ ಅನ್ನುವ ಒಂದು ವಿಷಯಗಳಿಗೇನೆ ಇಲ್ಲಿ lakshman ಅವರಿಗೆ ವೋಟ್ ಹಾಕಲ್ಲ ಅನ್ನೋದು ಜನರು ಹೇಳೋವಂಥದ್ದು. ಯಾಕೆಂದರೆ Congress ಪಕ್ಷದ ಏನು ಉಳುಕುಗಳಿದೆ, Congress ಪಕ್ಷದ ಒಂದು ಮನಸ್ಥಿತಿಗಳಿದೆ, ಆ ಮನಸ್ಥಿತಿಗಳು ಯಾವ ರೀತಿ ಇದೆ ಅನ್ನೋದು ಈಗಾಗಲೇ ಎಲ್ರಿಗೂ ಗೊತ್ತಿದೆ. siddaramaiah ಹೇಳುವಂಥದ್ದು ಕೆಲವೊಂದು ಧರ್ಮಗಳನ್ನು ನಿಂದನೆ ಮಾಡೋ ರೀತಿಯಲ್ಲಿ ನಾನು ಆ ಧರ್ಮದಲ್ಲಿ ಹುಟ್ಟಬೇಕು ಅನ್ನೋದು, ಹಾಗೆಯೇ ಅಲ್ಲಿ ಇರಬೇಕು ಅನ್ನೋದು, ಇರುವವರು ಈಗಲೇ ಇರಬಹುದು, ಆದರೆ ಮುಂದಿನ ಜನ್ಮ ಇದ್ದರೆ ಅಂತ ಹೇಳ್ತಾರೆ. ಅದು ಯಾಕೆ ಅಂತ ನನಗೆ ಇವಾಗಲೂ ಗೊತ್ತಿಲ್ಲ. ಆದರೆ ಈ ಜನ್ಮದಲ್ಲಿ ಇರುವಾಗ ಹಾಗೆ ಅಂದರೆ ಅದು ಇಲ್ಲವಂತೆ, ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಡ್ತೀನಿ. ಬರೀ ಧರ್ಮದ ಹೆಸರನ್ನು ಯಾತಕ್ಕೆ ತಗೊಂಡು ಬಂದು ತಗೊಂಡು ಬಂದು ಈ ಒಂದು ರಾಜಕೀಯವನ್ನು ಮಾಡ್ತಾರೆ, ಈ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಇನ್ನು yathindra siddaramaiah ಈಗಾಗಲೇ ಗೊತ್ತಿದೆ, ಕಳೆದ ಒಂದು ವಾರದ ಹಿಂದೆ ರೈತರು ಏನು ಪ್ರತಿಭಟನೆಯನ್ನು ನಡೆಸ್ತಿದ್ರು ಅವರದ್ದೇ ವರುಣಾ ಕ್ಷೇತ್ರದಲ್ಲಿ, ಅಲ್ಲಿ ಹೋಗಿ ಮತ ಯಾಚನೆಯನ್ನು ಮಾಡೋದಕ್ಕೆ ಹೋಗಿ ಅಲ್ಲಿಂದ ಏನು ಘೇರಾವ್ ಹಾಕಿಸ್ಕೊಂಡು ನಮ್ಮನ್ನು ಓಟನ್ನು ಕೇಳಬಾರ್ದು, ನಿಮಗೆ ಯಾವುದೇ ಒಂದು ಓಟನ್ನು ಕೂಡ ನಾವು ಹಾಕಲ್ಲ ಅನ್ನೋದನ್ನು ಹೇಳಿದರು. ಹಾಗಾಗಿ yathindra siddaramaiah ಅವರು ಹೋದರೆ ಎಲ್ಲೂ ಓಟ್ ಬರಲ್ಲ ಅಂತ ಅವ್ರಿಗೂ ಗೊತ್ತಾಗಿ ಹೋಗ್ಬಿಟ್ಟಿದೆ ಇವಾಗ. ಹಾಗಾಗಿ ಒಂದು ಬಲುಪಶು ಬಲಿಪಶು ಆಗಿದ್ದು ಇಲ್ಲಿ lakshman ಅವರು. ಯಾಕೆಂದರೆ ಆ ರೀತಿಯಾಗಿ ಗೆಲ್ಲುತ್ತೇವೆ ಅಂತ ಕನ್ಫರ್ಮ್ ಆಗಿ ಗೊತ್ತಿದ್ದರೆ siddaramaiah ಅವರು ತಮ್ಮ ಮಗ, ತಮ್ಮ ಪುತ್ರ yathindra ಅವರಿಗೇನೆ ಇಲ್ಲಿನ ಒಂದು ಲೋಕಸಭಾ ಟಿಕೆಟನ್ನು ಕೊಡಿಸ್ತಿದ್ರು ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಇದು ಮೊದಲೇ ಸರ್ವೆಯನ್ನು ಮಾಡಿ ನಾಲ್ಕು ಸರ್ವೆಗಳಲ್ಲೂ ಕೂಡ ಅವರಿಗೆ ಅವರ ವಿರುದ್ಧವಾಗಿ, ಅಂದರೆ Congress ನ ವಿರುದ್ಧವಾಗಿಯೇ ಈ ಒಂದು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಅವರಿಗೆ ರಿಪೋರ್ಟ್ ಬಂದಿತ್ತು. ಹಾಗಾಗಿ ಬದಲಾದ ಕ್ಷ ಒಂದು ಕ್ಷಣದಲ್ಲಿ ಇಲ್ಲಿ lakshman ಅವರನ್ನು ಅವರಿಗೆ ಟಿಕೆಟನ್ನು ಕೊಡಿಸಿ ಹೈಕಮಾಂಡ್ ಹತ್ರ ಮಾತಾಡಿ ನನ್ನ ಅಂದರೆ ಪರವಾಗಿ, ಅಂದರೆ ನನ್ನ ಜೊತೆಗಾರರಿಗೆ ನಾನು ಕೊಟ್ಟಿದ್ದೇನೆ ಅನ್ನೋದನ್ನು siddaramaiah ತೋರಿಸೋದಕ್ಕೆ ಇಲ್ಲಿ lakshman ಅವರಿಗೆ, ಎಂ lakshman ಅವರಿಗೆ ಒಂದು ಟಿಕೆಟನ್ನು ಕೊಡ್ತಾರೆ. ಆದರೆ ಇವಾಗ ಕೂಡ ಗೊತ್ತಿದೆ ಅವರಿಗೂ ಕೂಡ, lakshman ಅವ್ರಿಗೂ ಕೂಡ ಗೊತ್ತಿದೆ ನಾನು ಇಲ್ಲಿ ಗೆಲ್ಲೋದಿಲ್ಲ ಅಂತ. ಯಾಕೆಂದರೆ ಅದಕ್ಕೆ ಕಾರಣ ಒಂದಿದೆ, ಇದಕ್ಕೆ ತುಂಬ ಒಳ್ಳೆಯ ರೀಸನ್ ಇರುವಂಥದ್ದನ್ನು ನಾನು ಹೇಳ್ತೀನಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅವರು ಮಾಡಿದ್ದಂಥದ್ದು ಏನು, ಈ ಒಂದು ಹಿಂದುಳಿದ ವರ್ಗದವರಿಗೆ ಇಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲೇ ಕೊಟ್ಟಿದ್ದರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆ ವಂಶದಿಂದ ಬಂದಂತಹ yaduveer. ಹಾಗೆಯೇ ಈಗ ನಾವು ಮೈಸೂರು ಭಾಗದಲ್ಲಿ ಕೆಲವೊಂದು ಮಾರ್ಕೆಟ್ಗಳು ಹಾಗೆ ಕೆಲವೊಂದು ಜಾಗವನ್ನು ನೋಡಿದರೆ ಕೆಲವರಿಗೆ ಅದು ಇನ್ನೂ ಮೈಸೂರು ಸಂಸ್ಥಾನದ ಅಡಿಯಲ್ಲಿಯೇ ಇದೆ ಆ ಜಾಗಗಳು, ಅದನ್ನು ಉಚಿತವಾಗಿ ಅವರಿಗೆ ವ್ಯಾಪಾರವನ್ನು ಮಾಡೋದಕ್ಕೆ ಬಿಟ್ಕೊಟ್ಟಿದ್ದಾರೆ. ಅದೆಲ್ಲವನ್ನು ನೋಡಿ ಜನರು ಮತವನ್ನು ಹಾಕೋದಾದರೆ ನಮಗೆ ಅನ್ನ ಕೊಟ್ಟ ದಣಿ ದಣಿಗಳು ನಮಗೆ ಇಲ್ಲಿ ಯಾವುದೇ ಜಾತಿ ಧರ್ಮ ಇದೆಲ್ಲವೂ ಬೇಕಾಗಿಲ್ಲ, ನಮಗೆ ಅನ್ನ ಕೊಟ್ಟಂತಹ ಒಂದು ವಂಶಕ್ಕೆ ನಾವು ಹಾಕ್ತೇವೆ, ಅಂದರೆ ಓಟನ್ನು ಹಾಕ್ತೇವೆ ಅನ್ನೋದನ್ನು ಜನರು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಎಲ್ರಿಗೂ ಗೊತ್ತಿದೆ ಏನಂದರೆ yaduveer ಗೆಲುವು ಖಚಿತ ಅನ್ನೋದು. ಏಕೆಂದರೆ ನಾವು ನೋಡಿದ್ವಿ, yaduveer ನಿಂತಾಗ ಕೂಡ yaduveer ಒ ಬಿ ಸಿಗೆ ಸೇರಿದ್ದವರು ಹಾಗೆ ಹೀಗೆ ಅನ್ನುವಂತಹ ಮಾತುಗಳನ್ನ ಹೇಳಿದರು. ಇಲ್ಲಿ ನನಗೆ ಒಂದು ಗೊತ್ತಾಗಲಿಲ್ಲ, yaduveer ಒ ಬಿ ಸಿಗೆ ಸೇರಿದವರು ಅಂದರೆ ರಾಜರ ಮನೆತನ ಆಡಳಿತವನ್ನು ನಡೆಸಿದಾಗ ಅವರು ಕೊಟ್ಟಂತಹ ಕೊಡುಗೆಗಳೇನು, ಇದೆಲ್ಲವನ್ನು ಒಮ್ಮೆ ಯೋಚನೆ ಮಾಡಿದವರು ಯಾರೂ ಕೂಡ Congress ಗೆ ಓಟನ್ನು ಹಾಕೋದಿಲ್ಲ. ಇದೇ ಒಂದು ವಿಷಯವಾಗಿ lakshman ಅವರಿಗೆ ಟಿಕೆಟನ್ನು ಕೊಟ್ಟಿದ್ದು ನಾವು ಗೆಲ್ಲೋದಿಲ್ಲ ಅಂತ ಗೊತ್ತಿತ್ತು Congress ಅವರು, ಹಾಗಾಗಿ lakshman ಅವರಿಗೆ ಟಿಕೆಟ್ನ ಕೊಟ್ಟರು. ತಮ್ಮ ಮಗ yathindra yathindra ಅವರ ಏನು ಟಿಕೆಟ್ ಕೊಡಲಿಲ್ವ ಯತೀಂದ್ರಗೆ, yathindra ಅವರಿಗೆ ಈ ಬಾರಿ ಟಿಕೆಟ್ ಕೊಟ್ಟು ಏನಾದರೂ ಅವರು ಸೋತಿದ್ದರೆ ಅವರ ಜೀವನದ ಒಂದು ರಾಜಕಾರಣ ಅಲ್ಲಿಗೆ ಮುಗಿದು ಹೋಗ್ತಿತ್ತು. ಹಾಗಾಗಿಯೇ ಈ ಒಂದು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಸೋಲು ಗೊತ್ತಿದ್ದರೂ ಕೂಡ siddaramaiah ಸುಮ್ಮನೆ ಇದ್ದಾರೆ. ಹಾಗಾಗಿ ನಿಮಗೆ ಈ ವಿಡಿಯೋದ ಬಗ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ನಲ್ಲೇ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.